ಎಲ್ಲ ಎಲ್ಲ ವಾಸನವರೇ. ಅಲ್ಲಿ ಯಾರು ಉಳ್ಕೊಳ್ಳೋಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಆಮೇಲೆ ಪೂಜೆ ದರ್ಶನ ಆಗ್ಲಾಗ್ಲಿ ಪ್ರತಿಯೊಂದನು ಅವರೇ ನಿರ್ವಹಿಸ್ಕೊಂಡ್ ಬರ್ತಾ ಇದ್ದಾರೆ. ಕ್ಷೇತ್ರ ಇಲ್ಲ. ಪ್ರತಿ ವರ್ಷದ ಈ ವರ್ಷವು ಇನ್ನೂರು ಜನ ಮೇಲ್ಪಟ್ಟೆ. ಮೊದಲಿಗೆ ಅವ್ರು ಇಪ್ಪತ್ತು ಜನ ಸ್ಟಾರ್ಟ್ ಮಾಡಿ ಪ್ರತಿ ವರ್ಷನೂ ಇನ್ಕ್ರೀಸ್ ಆಗ್ತಾನೆ ಇದೆ. ಇಪ್ಪತ್ತರಿಂದ ಐವತ್ತಾಯ್ತು, ಐವತ್ತು, ಎಪ್ಪತ್ತೈದು, ನೂರು, ನೂರ ಇಪ್ಪತ್ತು, ಈ ಸಲ ಇನ್ನೂರವರೆಗೂ ಟಚ್ ಆಗಿದೆ. ಒಂದು ಇಪ್ಪತ್ತು ವರ್ಷದ ಸತತವಾಗಿ ಟ್ರೈನ್ ಮೂಲಕನೇ ಅಕಾಮಿಡೇಷನ್ ಆಗಿರ್ಬೋದು, ಊಟ ತಿಂಡಿ ಎಲ್ಲ ವ್ಯವಸ್ಥೆ ನಮ್ಮ ವಾಸಣ್ಣನವರೇ ಮಾಡ್ತಾ ಇರೋದು. ಹಾಗಾಗಿ ದೇವರು ಅವರಿಗೆ ಆಯುಷು, ಆರೋಗ್ಯ, ಯಶಸ್ಸು ಎಲ್ಲ ಕೊಟ್ಟು ಕಾಪಾಡೋದು ಕೇಳ್ತಾ ಇದೀವಿ.
ಸರ್, ಎಷ್ಟು ವರ್ಷದಿಂದ ಈ ತರ ಒಂದು ದೇವಸ್ಥಾನಕ್ಕೆ ನಿಮ್ಮ ವಾಸುದೇವ್ ರೆಡ್ಡಿ ಸರ್?
ಆಯ್ತು, ಇಪ್ಪತ್ತು ಇಪ್ಪತ್ತು ವರ್ಷ ಅವ್ರ ಮೇಲೆ ಆಗಿದೆ. ಎರಡ್ ಸಾವಿರದ ನಾಲ್ಕರಿಂದನೇ ಅನ್ಸುತ್ತೆ ನಮ್ಗೆ, ಟೂ ತೌಸಂಡ್ ಎರಡ್ ಸಾವಿರದಿಂದ ಅಂದ್ರೆ ಇಪ್ಪತ್ತೈದು ವರ್ಷ ಆಗ್ತಾ ಇದೆ.
ಎರಡ್ ಸಾವಿರ ಇಂದ ಇಪ್ಪತ್ತೈದು ವರ್ಷ ಆಯ್ತು.
ಸಿಲ್ವರ್ ಜೂಬ್ಲಿ ಇದು.
ಓಕೆ ಓಕೆ ಸರ್, ಇವಾಗ
ಅದೇ ಇಪ್ಪತ್ತು ಹತ್ತು ಹಂಗೆ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತಾನೆ ಇದೆ ಹೊರತು ಕಮ್ಮಿ ಅಂತೂ ಆಗ್ಲಿಲ್ಲ. ಆ ಕ್ರೇಜ್ ಆಗಿದೆ. ಪ್ರತಿ ವರ್ಷ ನವೆಂಬರ್ ಆಗ್ಲಿ ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷವೂ ಏನೇ ಕೆಲಸ ಕಾರ್ಯಗಳಿದ್ರು ತಪ್ಪದೆ.
ಸರ್, ವಾಹನ ಯಾವ ವಾಹನದಲ್ಲಿ ಚಲ ಟ್ರಾವೆಲ್ ಎಲ್ಲ ಮಾಡ್ತೀರಾ?
ಇಲ್ಲ ಇಲ್ಲ, ಟ್ರೈನ್ ಟ್ರೈನಲ್ಲಿ ಟ್ರೈನ್ ಟ್ರೈನಲ್ಲೇ ಹೋಗೋದು, ಟ್ರೈನಲ್ಲೇ ಬರೋದು.
ಟ್ರೈನಲ್ಲಿ ಹೋಗ್ತಿದ್ದೀರಾ? ಇವಾಗ ಇವತ್ತು ಹೋದ್ರೆ ಇವಾಗ ತಿರ್ಗಾ ಬರೋದು, ಆಮೇಲೆ ಅಲ್ಲಿ ಪೂಜೆ ಕಾರ್ಯಕ್ರಮ ಎಲ್ಲ ಯಾರು?
ಆ ಇಪ್ಪತ್ತೊಂದನೇ ತಾರೀಕು ಎಲ್ಲ ಎಲ್ಲ ವಾಸನವರೇ. ಅಲ್ಲಿ ಯಾರು ಉಳ್ಕೊಳ್ಳೋಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಆಮೇಲೆ ಪೂಜೆ ದರ್ಶನ ಆಗ್ಲಾಗ್ಲಿ ಪ್ರತಿಯೊಂದನು ಅವರೇ ನಿರ್ವಹಿಸ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ
ಸರ್, ಒಂದೆರಡು ಮಾತು ಎಲ್ಲರೂ ಇವಾಗ ಆ, ಎಲ್ಲ ಬರೀ ಅವ್ರಿಗೆ ಒಳ್ಳೆ ಒಳ್ಳೆ ಒಳ್ಳೇದಾಗ್ಲಿ ಅಂತ.
ಅಭಿನಂದನೆ ಸಾಯಿಬಾಬಾ
ಹಾ, ಹೇಳಿ ಇವಾಗ. ಹೇಳಿ.
ಅಷ್ಟೇ. ಈ ಬೆನಗಾನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ, ಈ ವಾಸಣ್ಣನವರಿಗಾಗ್ಲಿ ನಮ್ಮ ಗ್ರಾಮಸ್ಥರಿಗಾಗ್ಲಿ ಆ ಶಿರಡಿ ಸಾಯಿಬಾಬಾ ಅವರ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀವಿ.
ಓಕೆ.
ವಾಸಣ್ಣನವರಿಗೆ.